ಇಲ್ಲಿ ಯಾವುದೋ ಒಂದು ಚಿಕ್ಕ ಫಾಲ್ಸ್ ಐತಿ. ಯಪ್ಪ ಯಪ್ಪ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಂತೂ ಇಂತೂ. ಓಯ್ ಬರ, ಏ ಮಸ್ತಿದೆ ಬರ. ವಾವ್, ಯಪ್ಪ ಸ್ಕಿಡ್ ಆಗುತ್ತೆ. ಏ ಏ ಜೋಗೋ. ಏ ಜಸ್ಟ್ ಜಾರುತ್ತೆ, ಏ ಜಾರುತ್ತೆ ಕಣೋ. ಹೇಗಿದೆ? ಸಕ್ಕತ್ತಾಗಿ ಯೂಸ್ ಆಗಿದೆ ನೋಡಿ ಇವಾಗ. ತಲೆ ಕೂದಲು ಎಲ್ಲ ಫುಲ್ ಅಡೆ ಬಿಡುತ್ತೆ ನೀರಿಗೆ. ವಾ ವಾ ವಾ, ಏನ್ ಸ್ಟೈಲು ಅದು?
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಓಯ್, ಯಾವ್ದಾ ಸ್ಟೈಲು ಬ್ರೋ? ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ,
ಥು, ನಿನ್ ಜನ್ಮಕ್ಕೆ ಹೋಗು.
ಹತ್ತಕ್ಕೆ ಆಗ್ತಾ ಇಲ್ಲ. ಅರ್ಧ ಕಿಲೋಮೀಟರ್ ಅದಲ್ಲ, ಬರೀ ಒಪ್ಪೆ ಹತ್ಬೇಕು. ಯಾವನತ್ತನ ಯಾವ ಜೆ ಸಿ ಬಿ ತರ್ಸಲ್ಲ, ಎಳ್ಕೋಗ್ಲಿ ನನ್ನ.
ಬರೀ ಇಂಥದೆಯಾ.
ಅಯ್ಯೋ, ಮಂಗ್ ಮೈಯಕ್ಕೆ ಬರ್ತಾವ ಇವಾಗ ಬಂದ್ರೆ. ಓಡಕಂತೀರು. ಒಳ್ಳೆ ಒಂದು ಶೋ ತೋರಿಸ್ತೀನಿ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ಅಯ್ಯಪ್ಪ, ಎಂತ ಮಾಡ್ತಿದ್ದೀರಾ? ನೀರು ಬಿಡ್ತಾ ಇದೆಯಾ? ಫಾಲ್ಸ್ ತೆಗ್ರೆ ನೀರೇ ಜಾಸ್ತಿ ಐತೆ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನೀವು ಇಲ್ಲಿ ಮತ್ತೆ ನೀರು ಬಿಡಕತ್ತಾನೆ ಓಲೆ ಅಂತ ಲೌಡೆ. ಸಕೆ ಏ ಬಾ ವಾಯ್ಸ್ ಎಲ್ಲ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಜೋಗಿಟ್ಟು ಒಳ್ಳೆ ಬೆಂಕಿ ಬಿಚ್ಚಿ ಹೋಗ್ತಾವನೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮಂಗ ಮಕನೇ ಕರಿತಿದ್ದೀಗ ಬಂದ್ರೆ ಲೌಡೆ ಮಂಗಿ ಬಿಚ್ಚಿ ಹೊಡಿತೆ ನಮ್ಮ ಮನೆ ಮರಿದಕ್ಕೂ ನಮ್ಮ ಕಾಡಲ್ಲೆಲ್ಲ ಅಂತೇಳಿ.
ಏಯ್ ಬಂದ್ರ ನೋಡ್ಕೊಂಡ್ರ ಹೋದ್ರ ಅಷ್ಟೇ. ಇದೆಲ್ಲ ನಮ್ಮ ಅಡ್ಡ. ಜಾಸ್ತಿ ಗಾಂಚಲಿ ಮಾಡಿದ್ರೆ ಏನಿಲ್ಲ ಮತ್ತೆ ಮಾಡರ ಹಾ ಗೊತ್ತಲ್ಲ.
ಹತ್ತಕ್ಕೆ ಆಗ್ತಾಯಿಲ್ಲ ನೀ ಪಾಪ.
No way.
ಕರ್ಕೋಕಂತೀರಿ ಈಗ. ಏನ್ ಬ್ರೋ ಫುಲ್ ಹೀರೋ ಹೋಗ್ತಿದ್ರಾ? ಹೋಗಿ ಹೋಗಿ ಬರ್ಬೇಕಾದ್ರೆ ಜೀರೋ ಆಗ್ತೀರಾ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಏನ್ ಮಾಡ್ರಿ? ಯಾಕೆ ಹೊಡಿಬಾರ್ದು, ಬೇಡ. ನಿಮ್ಗೆ ಉದಾರ ಗುರುವಲೇ ಈಗ ದದ. ಅಂತೂ ಇಂತೂ ಫಾಲ್ಸ್ ಮುಗಿಸ್ಕೊಂಡು ಹೊಂಟಿವಿ ನೋಡಿ. ಲಕ್ಯಾ ಹೆಂಗಿತ್ತಪ್ಪ ಫಾಲ್ಸು? ಹೇಗಿತ್ತು? ಏ ಯಾವ ತರ ಜೋಗ ಅಡ್ಡಿಲ್ಲ, ಇದು ಅಡ್ಡಿಲ್ಲ, ಇದೇ ಅಡ್ಡಿಲ್ವಾ? ನೋಡಿ ಎಷ್ಟು ಸಖತ್ತಾಗಿದೆ ಫಾಲ್ಸು, ಮಸ್ತ್ ಇದೆ. ಜೋಗಿ ಗಾಡಿ ಹೊಡ್ತೀವ್ರೆ ಜೋಗಿ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ರೋಡ್ ಮಾತ್ರ ಅಲ್ಟಿ ಐತೆ ನೋಡಿ. ರೋಡ್ ಮಾತ್ರ ಫುಲ್ ಕ್ರಾಸ್, ನೋಡ್ಕೊಂಡ್ ಬರ್ಬೇಕು. ಯಾವ್ದಾದ್ರು ಅಪೋಸಿಟ್ ಯಾರು ಬಂದ್ರೆ ಕಷ್ಟ ಆಗುತ್ತೆ. ಇಲ್ಲೇನ್ ಕ್ರಾಸ್ ಇಲ್ಲ, ಸ್ಟ್ರೈಟ್ ಇದೆ. ಕೆಲವೊಂದ್ ಕಡೆ ತುಂಬಾ ಕ್ರಾಸ್ ಇದೆ.